ಎಲ್ಲಿ ರಾಜು ಅವ್ರು ಬರ್ತೀನಿ ಅಂತ ಹೇಳಿದ್ರು, ಇಷ್ಟೊತ್ತಾರು ಬಂದೇ ಇಲ್ಲ. ಬರ್ತಾರೋ ಇಲ್ವೋ? ಇಷ್ಟೊತ್ತಾರು ಬರಲಿಲ್ಲ ಅಂದರೆ ಇವತ್ತು ಬರಲ್ಲ ಅನಿಸುತ್ತೆ. ಸಂಜೆವರೆಗೆ ನೋಡೋಣ, ಬಂದರೆ ಬರಲಿ, ಬರ್ತಾ ಇರಲಿಲ್ಲ. ಗೌರಿ, ನಾನು ನಿನ್ನ ಆವಾಗಿಂದ ಗಮನಿಸ್ತಾ ಇದ್ದೇನೆ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆಗೆ ಒಬ್ಬೊಬ್ಬಳೇ ಮಾತಾಡ್ಕೊ ತಿರುಗಾಡ್ತಿದೀಯಾ. ಯಾರು ಬರ್ತಾರಮ್ಮ? ಯಾರನ್ನು ಹುಡುಕ್ತಾ ಇದೀಯಾ? ಅಯ್ಯೋ ಅಮ್ಮ, ಇವತ್ತು ನಿಮ್ಮ ಹಳೆಯಂದ್ರು ಬರ್ತೀನಿ ಅಂತ ಹೇಳಿದ್ರು ಅಮ್ಮ, ಬರ್ತಾರೇನೋ ಅಂದ್ಬಿಟ್ಟು ನೋಡ್ತಾ ಇದ್ದೇನೆ. ಓ ಹೌದಮ್ಮ, ಹಳೆಯಂದ್ರು ಬರ್ತಾರಮ್ಮ. ಹಾಗಿದ್ರೆ ನಿಮ್ಮ ಅಪ್ಪನಿಗೆ ಹೇಳ್ಬಿಟ್ಟು ಕೋಳಿ ಆದರೂ ತರಿಸ್ತೇನೆ ಇರು, ಕೋಳಿ ಸಾರು ಮಾಡೋಣ. ಏನೋ ಗೊತ್ತಿಲ್ಲ ಅಮ್ಮ, ಬರ್ತಾರೇನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಇವತ್ತು ಬರ್ತೇನೆ ಅಂತ ಹೇಳಿದರು, ಇಷ್ಟೊತ್ತಾದರೂ ಬಂದಿಲ್ವಲ್ಲ, ಅದಕ್ಕೆ ನೋಡ್ತಾ ಇದ್ದೆ. ಹೋಗ್ಲಿ ಬಿಡು ಗೌರಿ, ಎಷ್ಟೊತ್ತಿಗೆ ಬರ್ತಾರೋ ಅಷ್ಟೊತ್ತಿಗೆ ಬರಲಿ. ಅವ್ರು ಬಂದಿಲ್ಲ ಅಂತ ನೀ ಸಪ್ಪೆ ಆಗಿದೆಯಾ? ಹುಚ್ಚಿ, ಬರ್ತಾರೆ, ಬೇಜಾರು ಮಾಡ್ಕೋಬೇಡ, ಖುಷಿಯಾಗಿರು. ಆ ಥರ ಏನೂ ಬೇಜಾರಿಲ್ಲ ಅಮ್ಮ. ನಿನ್ನೆನೇ ಬರ್ತೇನೆ ಅಂತ ಹೇಳಿದರು. ನಿನ್ನೆ ನೀವೆಲ್ಲರೂ ಲಗ್ನ ಕಟ್ಸ್ಕೊಬರಕ್ಕೆ ಹೋಗ್ತಿದ್ರಲ್ಲ, ಅದಕ್ಕೆ ಮನೇಲಿ ಯಾರಿಲ್ಲ ಅಂದರೆ ಬರೋದು ಸರಿ ಇಲ್ಲ, ನಾಳೆ ಬರ್ತೀನಿ ಬಿಡು ಅಂತ ಹೇಳಿದ್ರು. ಇಷ್ಟೊತ್ತಿಗೆಲ್ಲ ಬರಬೇಕಾಗಿತ್ತಮ್ಮ ಬರೋರಾಗಿದ್ರೆ, ಅದಕ್ಕೆ ಸ್ವಲ್ಪ ಬೇಜಾರಮ್ಮ. ಹೋಗಲಿ ಬಿಡಮ್ಮ, ಎಷ್ಟೊತ್ತು ಬರ್ತಾರೋ ಅಷ್ಟೊತ್ತಿಗೆ ಬರಲಿ ಬಿಡು ಗೌರಿ. ಹಳೆಯಂದ್ರು ಬರ್ದೆ ಎಲ್ಲಿ ಹೋಗ್ತಾರೆ, ಬರ್ತಾರೆ. ಸರಿ, ನಾನು ಕಾಲುವೆಗೆ ಹೋಗಿ ಬಟ್ಟೆ ತೊಳ್ಕೊಬಂದ್ಬಿಡ್ತೇನೆ. ಸರಿ ಅಮ್ಮ, ನನಗೇನು ಬೇಜಾರಿಲ್ಲ ಬಿಡಿ. ನಾನು ಬರಲಮ್ಮ ನಿಮ್ಮ ಜೊತೆ ಕಾಲುವೆಗೆ? ನೀನೇನು ಬರೋದು ಬೇಡ ಬಿಡು ಗೌರಿ, ಸ್ವಲ್ಪ ಬಟ್ಟೆಗಳಿವೆ, ಬೇಗ ಒಗೆದ್ಕೊಂಡು ಬರ್ತೇನೆ. ಸರಿ ಅಮ್ಮ.
ನೋಡು ಲಕ್ಷ್ಮಿ, ರುಕ್ಮಿಣಿಯವರು ಆವಾಗಲೇ ಬಂದು ನಮ್ಮನ್ನ ಕಂಡ್ರು ಕಾಣ್ದಿದಾಗ ಆ ಕಡೆ ತಿರ್ಕೊ ಬಟ್ಟೆ ಒಗಿತಿದ್ದಾರೆ, ಮಾತೇ ಆಡಿಸ್ಲಿಲ್ಲ. ಹ್ಞೂ ಸೀತಾ, ಮಗಳನ್ನ ಶ್ರೀಮಂತರ ಮನೆಗೆ ಕೊಡ್ತಿದ್ದೀವಿ ಅಂತ ಜಮ್ಮ ಅವ್ರಿಗೆ.
ಓ ಸೀತಾ, ಲಕ್ಷ್ಮಿ, ಎಷ್ಟೊತ್ತಲ್ಲಿ ಬಂದ್ರಿ? ನಾನು ನಿಮ್ಮನ್ನ ನೋಡಲೇ ಇಲ್ಲ.
ಅಯ್ಯೋ, ನಮ್ಮನ್ನ ಯಾಕೆ ನೋಡ್ತೀರಾ ಬಿಡಿ ರುಕ್ಮಿಣಿ.
ಹಾಗಂದ್ರೆ ಹೇಗೆ? ಸರಿ ಬಿಡಿ, ನಿಮ್ಮ ಜೊತೆ ಮಾತಾಡ್ತಾ ನಾನು ಕೂರೋಕ್ಕಾಗಲ್ಲ. ಬೇಗ ಬೇಗ ಬಟ್ಟೆಗಳು ಒಕ್ಕ ಹೋಗ್ಬೇಕು. ಗೌರಿ ಒಬ್ಬಳನ್ನೇ ಮನೇಲಿ ಬಿಟ್ಬಿಟ್ಟು ಬಂದಿದ್ದೇನೆ.
ಲಕ್ಷ್ಮಿ, ಅವ್ರ ಮಗಳಿಗೆ ಮದುವೆ ನಿಶ್ಚಯ ಆಗಿದೆಯಾ? ನನಗೆ ಗೊತ್ತೇ ಇರಲಿಲ್ಲ. ಹ್ಞೂ ಸೀತಾ, ನೀನು ಗೊತ್ತಿಲ್ವಾ? ಅವ್ರ ಮಗಳು ಗೌರಿಗೆ ಮದುವೆ ನಿಶ್ಚಯ ಆಗಿದೆ ಅಂತ. ಅದೇನಪ್ಪ, ಅಷ್ಟು ದಿನದಿಂದ ಗೌರ್ಮೆಂಟ್ ಕೆಲಸದಲ್ಲಿರೋ ಹುಡುಗನಿಗೆ ನಮ್ಮ ಗೌರಿ ಕೊಡೋದು, ಅವಳನ್ನ ಡಿಗ್ರಿ ಓದಿಸಿದೀವಿ, ಇವಾಗ ಯಾರ್ಯಾರಿಗೂ ಕೊಡೋಕ್ಕಾಗುತ್ತಾ, ಕೇಳಿ ಕೇಳಿದವ್ರಿಗೆಲ್ಲ ಕೊಟ್ಬಿಡೋಕ್ಕಾಗುತ್ತಾ ಅಂತ ಹೇಳ್ತಿದ್ರು. ಆದರೆ ಇವಾಗ ನೋಡಿದರೆ ಯಾರೋ ಅವ್ರ ಸಂಬಂಧಿಕರು ಹುಡುಗ ಅಂತೆ, ಅವ್ರಿಗೆ ಮದುವೆ ಮಾಡ್ಕೊಡಲ್ಲ ಇವರು ಒಪ್ಕೊಂಡವ್ರೆ. ಏ ಲಕ್ಷ್ಮಿ, ಹುಡುಗ ತುಂಬ ಒಳ್ಳೆಯವನಂತೆ, ತುಂಬ ಅನುಕೂಲವಾಗಿದ್ದಾರಂತೆ, ಮನೆಯೂ ದೊಡ್ಡದಾಗಿದೆ, ಆಸ್ತಿ ಜಮೀನು ಎಲ್ಲ ಇದೆ, ಅದಕ್ಕೆ ಒಪ್ಕೊಂಡಿದ್ದಾರೆ ಅಂತಿದ್ರು.
ಇರಬಹುದು, ಆದರೆ ಹುಡುಗನಿಗೆ ವಯಸ್ಸಾಗಿದೆ ಸೀತಾ. ಏನಪ್ಪ, ಹುಡುಗನಿಗೆ 2-3 ವರ್ಷದಿಂದ ಹುಡುಗಿನೇ ಸಿಕ್ಕಿರ್ಲಿಲ್ವಂತೆ, ಹುಡುಕ್ತಾನೇ ಇದ್ರಂತೆ. ಆದರೆ ಈಗ ಯಾರೋ ಗೌರಿಗೆ ಮಾವನಾಗಬೇಕಂತಲ್ಲ ಆ ಹುಡುಗ, ಅವ್ರ ಊರವರೇ, ಅವರೇ ಅಂತೆ ಗೌರಿನ ತೋರಿಸಿರೋದು. ಓಹೋ, ಹಾಗೇನು? ಓ, ಗೌರಿ ಅವರತ್ತೆ ಮದುವೆ ಆಗಿದ್ದಾರಲ್ಲ, ಆ ಊರಿಗೇನೆ ಗೌರಿ ತಗೋತಾ ಇರೋದು ಅವನು. ಸರಿ ಸರಿ. ಏ ಲಕ್ಷ್ಮಿ, ಹುಡುಗ ಚೆನ್ನಾಗಿಲ್ವೇನೋ, ಏನೋ ಕಾಯಿಲೆ ಇದೆ ಅನಿಸುತ್ತೆ. ನಮ್ಮ ರುಕ್ಮಿಣಿ ಅವ್ರಿಗೆ ಹೇಳ್ದೆ ಮುಚ್ಚಿಟ್ಟು ಮದುವೆ ಆಗ್ತಿದ್ದಾರೆ ಅನಿಸುತ್ತೆ. ಹ್ಞೂ, ಇರಬಹುದು. ಆಮೇಲೆ ಗೌರಿ ಮದುವೆ ಆಗ್ತಿದ್ದಾಳಲ್ಲ, ಆ ಹುಡುಗನಿಗೆ ಆಸ್ತಿ ಎಲ್ಲ ಚೆನ್ನಾಗಿದೆ ಅಂತೆ. 3 ತಲೆಮಾರು ಕೂತ್ಕೊ ಊಟ ಮಾಡಿದ್ರು ಕರಗದೆ ಇರುವಷ್ಟು ಆಸ್ತಿ ಇದೆ ಅಂತೆ. ಅದಕ್ಕೇನೋ ಒಪ್ಕೊಂಡಿದ್ದಾರೆ ಅನಿಸುತ್ತೆ ನನಗೆ. ಹಾಗಂತೀಯ ಲಕ್ಷ್ಮಿ? ಓ, ಅದಕ್ಕೆ ಮತ್ತೆ ನಮ್ಮ ರುಕ್ಮಿಣಿ ಅವರು ಮಗಳು ಕೊಡೋದಕ್ಕೆ ಒಪ್ಕೊಂಡಿರೋದು. ಇದೇನಪ್ಪ ಸಡನ್ನಾಗಿ ಒಪ್ಕೊಂಡಿದ್ದಾರೆ ಅಂತೀನಿ. ಅಷ್ಟು ದಿನದಿಂದ ಕೇಳಿದಾಗಲೆಲ್ಲ ನಮ್ಮ ಗೌರಿನ ಗೌರ್ಮೆಂಟ್ ಜಾಬಲ್ಲಿರೋರಿಗೆ ಕೊಡ್ತೇನೆ ಅಂತಿದ್ದವರು ಇವಾಗ ಜಮೀನಿದೆ ಅಂತ ಒಪ್ಕೊಂಡಿದ್ದಾರಲ್ಲ ಅಂತ ನನಗೂ ಸ್ವಲ್ಪ ಡೌಟ್ ಇತ್ತು. ಓಹೋ, ಈ ಥರ ಇದೆಯಾ ವಿಷಯ? ಇರಲಿ ಬಿಡು ಲಕ್ಷ್ಮಿ. ಓಹೋಹೋ, ಆಸ್ತಿಗೋಸ್ಕರ ಗೌರಿನೂ ಚೆನ್ನಾಗಿರ್ತಾಳೆ, ನಾವು ಚೆನ್ನಾಗಿರ್ಬೋದು ಅಂತ ಏನೋ. ಹ್ಞೂ ಸೀತಾ, ರುಕ್ಮಿಣಿ ಇರೋ ಒಬ್ಬ ಮಗನೂ ಕೆಲ್ಸಕ್ಕೆ ಹೋಗಲ್ಲ, ಓದ್ತೇನೆ ಅಂದ್ಕೊಂಡು ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡಿರ್ತಾನೆ. ಅದಕ್ಕೆ ಗೌರಿನ ಶ್ರೀಮಂತರ ಮನೆಗೆ ಮದುವೆ ಮಾಡಿಬಿಟ್ರೆ ಅವಳು ಚೆನ್ನಾಗಿರ್ತಾಳೆ, ನನ್ನ ತಮ್ಮ ಅಂತ ತಮ್ಮನ್ನು ಚೆನ್ನಾಗಿ ನೋಡ್ಕೋತಾಳೆ ಅಂತ ಇರೋ ಪ್ಲ್ಯಾನು. ಇಲ್ಲ ಅಂದಿದ್ರೆ ನಮ್ಮ ರುಕ್ಮಿಣಿ ಯಾಕೆ ವಯಸ್ಸಾಗದ ಹುಡುಗನಿಗೆ ಜಾಬಲ್ಲೂ ಇಲ್ಲ ಅಂತ ಹುಡುಗನ ಒಪ್ಕೋತಾ ಇದ್ರು. ಏ ಪ್ಲ್ಯಾನ್ ಅಲ್ಲ ಲಕ್ಷ್ಮಿ, ಪ್ಲ್ಯಾನು. ಅದೇನೋ ಒಂದು ಬಿಡು ಸೀತಾ, ನಿನಗೆ ಅರ್ಥ ಆದರೆ ಸಾಕು. ಹ್ಞೂ ಲಕ್ಷ್ಮಿ, ಮೊನ್ನೆ ಮೊನ್ನೆ ನಮ್ಮ ಊರಿನಲ್ಲೇ ಇಲ್ವಾ ಕರಿಬಸಪ್ಪ, ಅವ್ರ ಮಗನಿಗೆ ಗೌರಿನ ಕೊಡಿ ಅಂತ ಕೇಳಿಸಿದ್ರಂತೆ. ನಾವೇ ಮದುವೆ ಮಾಡ್ಕೋತೀವಿ, ವರದಕ್ಷಿಣೆ ಗಿರಿದಕ್ಷಿಣೆ ಏನೂ ಬೇಡಿ, ಮಗಳು ಕಳಿಸ್ಕೊಡಿ ಅಂತ ಕೇಳಿದ್ರಂತೆ. ಇವರು ಕೊಡೋಕೆ ಒಪ್ಕೊಳ್ಳಿಲ್ವಂತೆ. ಆದರೆ ನಮ್ಮ ದೇವಪ್ಪ ಅವರು ಬೈದು ಕಳಿಸಿದ್ರಂತೆ, ನಮ್ಮ ಹುಡುಗಿನ ನಾವು ಜಾಬಲ್ಲಿರೋ ಹುಡುಗನಿಗೆ ಕೊಡೋದು, ನಮ್ಮ ಅಟ್ಟಿ ತಮಗೆ ಬರಬೇಡಿ, ಇನ್ನೊಂದು ಸರಿ ಕೇಳಿಗಿಳ್ಕೊ ಬಂದರೆ ಅಷ್ಟೇ ನಿಮ್ಮನ್ನ, ನಮ್ಮ ಗೌರಿನಂತೂ ಈ ಊರಿಗೆ ಕೊಡೋದೇ ಇಲ್ಲ ನಾವು ಅಂದ್ರಂತೆ. ಓಹೋ, ಹೌದಾ? ನಮ್ಮ ಕರಿ ಬಸಪ್ಪ ಅವ್ರಿಗೆ ಏನು ಕಮ್ಮಿ ಆಗಿದೆ? ಆಸ್ತಿ ಎಲ್ಲ ಚೆನ್ನಾಗೇ ಇತ್ತು, ಏನೋ ಹುಡುಗ ಸ್ವಲ್ಪ ಕಪ್ಪಿದ್ದ ಅಷ್ಟೇ, ಕೊಡ್ಬೋದಾಗಿತ್ತು. ಒಂದೇ ಊರಿನಲ್ಲಿ ಅಕ್ಕ ತಮ್ಮ ಇಬ್ಬರು ಚೆನ್ನಾಗಿರ್ಬೋದಾಗಿತ್ತೇನೋ. ಹ್ಞೂ, ಕೊಡ್ಬೋದಾಗಿತ್ತು. ಇವ್ರು ಕೊಡ್ಲಿಲ್ವಲ್ಲ, ಇವ್ರ ಪ್ಲ್ಯಾನ್ ಏನಿದೆಯೋ ಏನೋ ಯಾರೋ ಗೊತ್ತು. ಸೀತಾ, ನಿನಗೆ ಗೊತ್ತಿಲ್ಲ ಅವ್ರ ಪ್ಲ್ಯಾನ್ ಅನಿಸುತ್ತೆ. ಮಗಳಿಗೆ ಮದುವೆ ಮಾಡಿ ಆಸ್ತಿ ಹೊಡಿಬೋದು ಅಂತ. ಹುಡುಗ ಹೇಗೂ ಓದಿಲ್ವಂತೆ, ಅವ್ರ ಅಪ್ಪ ಅಮ್ಮನಿಗೂ ವಯಸ್ಸಾಗಿದೆ ಅಂತೆ. ಅವ್ರು ಸತ್ತೋದ್ರೆ ಆಸ್ತಿ ಎಲ್ಲ ಗೌರಿ ಹೆಸರಿಗೆ ಸೇರುತ್ತಲ್ಲ, ಅದಕ್ಕೆ ಅವರು ಅಲ್ಲಿ ಕೊಡೋಕೆ ಒಪ್ಕೊಂಡಿರೋದು. ಓಹೋ, ಹೌದಾ ಲಕ್ಷ್ಮಿ, ಈ ಥರ ವಿಷಯ ಇದೆಯಾ ಹಾಗಿದ್ರೆ?
ಏ ಸೀತಾ, ರುಕ್ಮಿಣಿ ಎಲ್ಲೋದ ನೋಡು. ನಾವು ಮಾತಾಡಿದ್ದೇನಾರು ಕೇಳಿಸ್ಕೊಂಡ್ರೆ ಅಷ್ಟೇ ನಮ್ಮ ಕತೆ. ಲಕ್ಷ್ಮಿ, ಈ ಕಡೆ ನೋಡು.